ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಪ್ರಕರಣ ಸದ್ಯ ಇಡೀ ಜಗತ್ತಿನ ಗಮನವನ್ನು ಸೆಳೀತಾ ಇದೆ. ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಆಗ್ತಾ ಇದೆ. ಅದು ಭಾರತದ ಕೇರಳ ಮೂಲದ ಮಹಿಳೆಯೊಬ್ಬರಿಗೆ Yemen ದೇಶದಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿತ್ತು. ಆ ಗಲ್ಲು ಶಿಕ್ಷೆಯಿಂದ ಅವ್ರನ್ನ ಬಚಾವ್ ಮಾಡೋದಕ್ಕೆ ನಿರಂತರವಾದಂಥ ಪ್ರಯತ್ನ ಆಗ್ತಾ ಇತ್ತು. ಒಂದು ಕಡೆಯಿಂದ ಆ ಮಹಿಳೆಯ ತಾಯಿ ಪ್ರಯತ್ನ ಪಡ್ತಾ ಇದ್ರೆ, ನಾನಾ ಸಂಘಟನೆಗಳು ಕೂಡ ಸಾಥ್ ನೀಡಿದ್ವು. ಜೊತೆಗೆ ಕೇಂದ್ರ ಸರ್ಕಾರವೂ ಕೂಡ ಇದರಲ್ಲಿ ಎಂಟ್ರಿ ಕೊಟ್ಟಿತ್ತು. ಹೀಗಾಗಿ ಸಹಜವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಕುತೂಹಲ ಇತ್ತು, ಆ ಮಹಿಳೆಯನ್ನ ಬಚಾವ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ, ಏನ್ ಕತೆ ಅಂತ ಹೇಳಿ. ಆದರೆ ಇಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ, ನಿರಂತರವಾದಂಥ ಹೋರಾಟದ ನಡುವೆಯೂ ಕೂಡ ಯಾವುದೂ ಪ್ರಯೋಜನ ಆದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಕಾರಣ ಏನಪ್ಪ ಅಂದ್ರೆ, Yemen ದೇಶದಲ್ಲಿ ಇದೀಗ ಆ ಮಹಿಳೆಗೆ ಗಲ್ಲು ಶಿಕ್ಷೆಯ ದಿನಾಂಕವನ್ನು ಪ್ರಕಟ ಮಾಡಲಾಗಿದೆ. ಆ ಪ್ರಕಾರವಾಗಿ ಜುಲೈ ಹದಿನಾರನೇ ತಾರೀಕು ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗ್ತಾ ಇದೆ. ಕೊನೆಯ ಕ್ಷಣದಲ್ಲಿ ಏನಾದರೂ ಮ್ಯಾಜಿಕ್, ಪವಾಡ ಅಂತ ಏನು ಕರಿತೀವಿ ಅಂಥದ್ದೇನಾದರೂ ನಡೆದರೆ ಮಾತ್ರ ಆ ಮಹಿಳೆಯನ್ನು ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ. ಸದ್ಯಕ್ಕಂತೂ ಅಂತಹ ಪವಾಡ ನಡೆಯುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇಲ್ಲ, ಯಾವುದ ಆಯ್ಕೆಯೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಏನಿದು ಪ್ರಕರಣ, ಏನೆಲ್ಲ ಬೆಳವಣಿಗೆ ಆಯಿತು, ಒಂದಷ್ಟು ವಿವರವನ್ನು ಗಮನಿಸ್ತಾ ಹೋಗೋಣ. ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಆಗ್ತಿರುವಂಥ ಸಂಗತಿ ಇದು. ಮೊದಲಿಗೆ ಹಿನ್ನೆಲೆಯನ್ನ ಚುಟುಕಾಗಿ ವಿವರಿಸ್ತಾ ಹೋಗ್ತೀನಿ. ಬಂಧುಗಳ, ಮಹಿಳೆ ಹೆಸರು nimisha Priya ಅಂತ. ಮೂಲತಃ ಕೇರಳದ ಪಾಲಕ್ಕಾಡ್ ಭಾಗದವರು. ಒಂದು ಸಾಧಾರಣ ಕುಟುಂಬದಲ್ಲಿ ಅವರು ಜನಿಸಿದಂಥವರು. ಎಜುಕೇಷನ್ ಮುಗಿತಾ ಇದ್ದ ಹಾಗೆ ತಂದೆ ತಾಯಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಜಾಬ್ ಕಡೆಗೆ ಅವರು ಗಮನವನ್ನು ಕೊಡ್ತಾರೆ. ಕೇರಳ ಭಾಗದಲ್ಲಿ ಜಾಬ್ಗೆ ಒಂದಷ್ಟು ಹುಡುಕಾಟವನ್ನು ನಡೆಸ್ತಾರೆ. ಅದೇ ಸಂದರ್ಭದಲ್ಲಿ ಯಮನ್ನಲ್ಲಿ ಒಳ್ಳೆ ಅವಕಾಶ ಇದೆ ಉದ್ಯೋಗಕ್ಕೆ ಎನ್ನುವಂಥ ಸಲಹೆಯನ್ನು ಯಾರೊಬ್ರು ಕೊಡ್ತಾರೆ. ಹೀಗಾಗಿ ಅವರು ಎರಡು ಸಾವಿರದ ಎಂಟರ ಸಂದರ್ಭದಲ್ಲಿ ಕೇರಳದಿಂದ ಸೀದಾ Yemen ಕಡೆಗೆ ಪಯಣವನ್ನು ಬೆಳೆಸ್ತಾರೆ. ಅಲ್ಲಿಗೆ ಹೋಗ್ತಾ ಇದ್ದ ಹಾಗೆ ಈ ನರ್ಸಿಂಗ್ ಕೋರ್ಸ್ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಅಂತಿಮವಾಗಿ ಅಲ್ಲಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರಿಗೆ ನರ್ಸಿಂಗ್ ಹುದ್ದೆ ಸಿಗುತ್ತೆ ಅಥವಾ ಕೆಲಸ ಸಿಗುತ್ತೆ.
ಈ ಯಮನ್ನಲ್ಲಿ ಭಾರತ ಮೂಲದ, ಅದರಲ್ಲೂ ಕೂಡ ವಿಶೇಷವಾಗಿ ಕೇರಳ ಭಾಗದವರು ಸಾಕಷ್ಟು ಮಂದಿಯಲ್ಲಿ ನರ್ಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಮನ್ನಲ್ಲಿ ಸದಾಕಾಲ ಆಂತರಿಕ ಸಂಘರ್ಷ, ಯುದ್ಧ ಅಂತಹ ವಾತಾವರಣ ಇರುತ್ತೆ. ಆದರೆ ಇಲ್ಲಿ ಹೋದಂಥವರು ಅಲ್ಲಿ ತುಂಬಾ ಧೈರ್ಯದಿಂದ ಕೆಲಸವನ್ನ ಮಾಡ್ತಿರ್ತಾರೆ. ಅದೇ ರೀತಿಯಲ್ಲಿ nimisha Priya ಕೂಡ ಅಲ್ಲಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರಿಗೆ ಮದುವೆ ಆಗತ್ತೆ. ಗಂಡನ ಜೊತೆಗೆ ಯಮನ್ಗೆ ಬರ್ತಾರೆ, ಮಗು ಕೂಡ ಆಗತ್ತೆ. ಆದರೆ ಫೈನಾನ್ಷಿಯಲಿ ಆ ಕುಟುಂಬ ತುಂಬ ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ದ ಕಾರಣಕ್ಕಾಗಿ ಗಂಡ ಮತ್ತು ಮಗು ಕೇರಳಕ್ಕೆ ವಾಪಸ್ ಹೋಗ್ತಾರೆ. nimisha Priya ಮಾತ್ರ ಕೇರಳದಲ್ಲೇ ಕೆಲಸವನ್ನ ಮಾಡ್ತಿರ್ತಾರೆ. ಇಲ್ಲಿ ದುಡಿದಂತ ಹಣದಲ್ಲಿ ಒಂದು ಭಾಗವನ್ನ ತನ್ನ ಕುಟುಂಬಕ್ಕೆ ಅವರು ಕಳಿಸ್ಕೊಡ್ತಿರ್ತಾರೆ. ಹೀಗೆ ಯಾವುದೇ ಸಮಸ್ಯೆ ಇಲ್ಲದೆ ನಡೀತಾ ಇರುತ್ತೆ. ಹೀಗಿದ್ದಾಗಲೇ ನಿಮಿಷ ಪ್ರಿಯಗೆ ನಂದೇ ಒಂದು ಸ್ವಂತ ಕ್ಲಿನಿಕ್ ಆರಂಭಿಸಬೇಕು ಎನ್ನುವಂತ ಆಸೆ ಶುರುವಾಗುತ್ತೆ. ಹೀಗಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಕೆಲಸವನ್ನ ಬಿಡ್ತಾರೆ. ಅದಾದ ಬಳಿಕ ಅಲ್ಲಿ ಇಲ್ಲಿ ಅಂತೇಳಿ ಹಣ ಹೊಂದಿಸ್ತಾರೆ, ಒಂದಷ್ಟು ಕಡೆಗಳಲ್ಲಿ ಸಾಲ ಮಾಡ್ತಾರೆ. ಎಲ್ಲವನ್ನೂ ಕೂಡ ಮಾಡಿ ಎರಡು ಸಾವಿರದ ಹದಿನೈದರ ಸಂದರ್ಭದಲ್ಲಿ ಅವರು, ಅಂದರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಇದರ ಮಧ್ಯಭಾಗದಲ್ಲಿ ಸ್ವಂತ ಕ್ಲಿನಿಕ್ ಅನ್ನ ಆರಂಭಿಸುವಂತ ಯೋಜನೆಯನ್ನ ಶುರು ಮಾಡ್ತಾರೆ. ಆದರೆ ಯಮನ್ನ ನಿಯಮ ಹೇಗಿರುತ್ತೆ ಅಂದ್ರೆ, ಅವ್ರು ಈ ರೀತಿಯಾಗಿ ಏನಾದರೂ ಬಿಸ್ನೆಸ್ ಅನ್ನ ಶುರು ಮಾಡಬೇಕು ಅಂತಾದ್ರೆ ಅಥವಾ ಯಾವುದೋ ಒಂದು ಸ್ಟಾರ್ಟಪ್ ಅನ್ನ ಶುರು ಮಾಡಬೇಕು ಅಂತಾದ್ರೆ ಪಾರ್ಟ್ನರ್ ಯಾರಾದ್ರೂ ಒಬ್ರು ಯಮನ್ ದೇಶದವರೇ ಆಗಿರ್ಬೇಕಾಗತ್ತೆ. ಹೊರ ದೇಶದವರಿಗೆ ಅಲ್ಲಿ ಬಿಸ್ನೆಸ್ ಅನ್ನ ಆರಂಭಿಸೋದಿಕ್ಕೆ ಅವಕಾಶ ಇರೋದಿಲ್ಲ. ಆಗ nimisha Priya ಅನಿವಾರ್ಯವಾಗಿ ಯಮನ್ನ ಪ್ರಜೆ ಆಗಿದ್ದಂಥ ಓರ್ವ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಳ್ತಾರೆ. ಪರಿಚಯ ಮಾಡಿಕೊಳ್ಳೋದು ಮಾತ್ರ ಅಲ್ಲ, ತನಗೆ ಸಹಾಯಕ್ಕೆ ನಿಲ್ಲಬೇಕು ಎನ್ನುವ ರೀತಿಯಲ್ಲೂ ಕೂಡ ಹೇಳ್ತಾರೆ. ಆ ಯಮನ್ ದೇಶದ ಪ್ರಜೆ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರೆ. ಮೆಹದಿ ಅಂತ ಆತನ ಹೆಸರು. ಆತ ಟೆಕ್ಸ್ಟೈಲ್ ಬಿಸ್ನೆಸ್ ಒಂದರ ಓನರ್ ಆಗಿರ್ತಾನೆ. ಆತನ ಜೊತೆಗಿನ ಪಾರ್ಟ್ನರ್ಶಿಪ್ ಮೂಲಕ ಅಲ್ಲಿ ಕ್ಲಿನಿಕ್ ಅನ್ನ ಆರಂಭಿಸ್ತಾರೆ. ಹದಿನಾಲ್ಕು ಬೆಡ್ಗಳ ಕ್ಲಿನಿಕ್ ಅದು. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಆದರೆ ಎರಡು ಸಾವಿರದ ಹದಿನೈದರ ಸಂದರ್ಭದಲ್ಲಿ ಯಮನ್ನಲ್ಲಿ ಸಿವಿಲ್ ವಾರ್ ಎಲ್ಲವೂ ಕೂಡ ಶುರುವಾಗುತ್ತೆ. ಅಂದ್ರೆ ಆಂತರಿಕ ಯುದ್ಧ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅದರ ಎಫೆಕ್ಟ್ ಇವರ ಕ್ಲಿನಿಕ್ಕೂ ಕೂಡ ತಟ್ಟುತ್ತೆ. ಅದೇ ಸಂದರ್ಭದಲ್ಲಿ ಇವರಿಬ್ಬರ ನಡುವೆಯೂ ಕೂಡ ಭಿನ್ನಾಭಿಪ್ರಾಯ ಜಾಸ್ತಿ ಆಗುತ್ತೆ. ಭಿನ್ನಾಭಿಪ್ರಾಯ ಜಾಸ್ತಿ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಮೆಹದಿ ಏನ್ ಮಾಡ್ತಾ ಇದ್ದ, ಆರಂಭದಲ್ಲಿ ಚೆನ್ನಾಗಿದ್ದ, ಆದ್ರೆ ಯಾವಾಗ ಕ್ಲಿನಿಕ್ನಲ್ಲಿ ಸ್ವಲ್ಪ ಹಣ ಬರೋದಕ್ಕೆ ಶುರುವಾಗಿತ್ತೋ ನಿಧಾನಕ್ಕೆ ಆ ಕ್ಲಿನಿಕ್ನ ಹಣವನ್ನ ತನಗೆ ಬೇಕಾದ ರೀತಿಯಲ್ಲಿ ಆತ ಬಳಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡಿರ್ತಾನೆ. ಬರ್ತಾ ಬರ್ತಾ ಅದನ್ನ ಕದಿಯೋದಿಕ್ಕೂ ಕೂಡ ಆರಂಭಿಸಿರ್ತಾನೆ. ಅಷ್ಟು ಮಾತ್ರ ಅಲ್ಲ, nimisha ಪ್ರಿಯರನ್ನ ತನ್ನ ಹೆಂಡತಿ ಎನ್ನುವ ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹೇಳ್ಕೊಂಡು ಆತ ಓಡಾಡ್ತಾ ಇರ್ತಾನೆ. nimisha Priya ಏನ್ ಮಾಡ್ತಾರೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ದೂರನ್ನ ಕೊಡ್ತಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಕಾರಣ, ಅಲ್ಲಿನ ಕಾನೂನು ಅಥವಾ ಅಲ್ಲಿನ ವ್ಯವಸ್ಥೆ ಎಲ್ಲವೂ ಕೂಡ ಆ ಮೆಹದಿಯ ಪರವಾಗಿ ನಿಂತ್ಕೊಂಡು ಬಿಡುತ್ತೆ. ಹೀಗಾಗಿ ನಿಮಿಷ ಪ್ರಿಯಗೆ ಏನ್ ಮಾಡಬೇಕು ಅಂತ ಗೊತ್ತಾಗದಂತ ಪರಿಸ್ಥಿತಿ ಇರುತ್ತೆ. ಯಾಕಂದ್ರೆ
ಏನೇ ಪ್ರಾಫಿಟ್ ಬಂದರೂ ಕೂಡ ಅದೆಲ್ಲವನ್ನೂ ಕೂಡ ಆತನೇ ಬಳಸ್ತಿರ್ತಾನೆ. ಜೊತೆಗೆ nimisha Priya ಮೇಲೆ ನಿರಂತರವಾಗಿ ಆತ ಟಾರ್ಚರ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಬರ್ತಾ ಬರ್ತಾ ದೈಹಿಕವಾಗಿಯೂ ಕೂಡ ಹಲ್ಲೆ ಮಾಡೋದಕ್ಕೆ ಆರಂಭಿಸ್ತಾನೆ. ಯಾವಾಗ nimisha Priya ಕಂಪ್ಲೇಂಟನ್ನು ಮಾಡ್ತಾರೋ ಆತನ ಆ ದೈಹಿಕವಾದಂಥ ಹಿಂಸೆ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಆಗ nimisha Priya ಅಂದ್ಕೊಳ್ತಾರೆ, ಇನ್ನು ಮುಂದೆ ನಾನಿಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ, ನಾನು ಭಾರತಕ್ಕೆ ವಾಪಸ್ ಹೋಗಬೇಕು ಅಥವಾ ಕೇರಳಕ್ಕೆ ವಾಪಸ್ಸು ಹೋಗಬೇಕು ಅಂತೇಳಿ. ಜೊತೆಗೆ ಅಲ್ಲಿನ ಸಿವಿಲ್ ವಾರ್ ಜಾಸ್ತಿ ಆಗಿರುತ್ತೆ, ಕ್ಲಿನಿಕ್ನಲ್ಲೂ ಕೂಡ ಸಮಸ್ಯೆ ಆಗಿರುತ್ತೆ, ಜೊತೆಗೆ ಮೆಹದಿಯ ಟಾರ್ಚರ್ ಕೂಡ ಜಾಸ್ತಿ ಆಗಿರುತ್ತೆ. ಆದರೆ ಈ ಮೆಹದಿ ಏನು ಮಾಡ್ತಾನೆ, nimisha Priya ವಾಪಸ್ ಹೋಗುವಂಥ ವಿಚಾರ ಗೊತ್ತಾಗ್ತಿದ್ದ ಹಾಗೆ ನಿಮಿಷಪ್ರಿಯರ ಪಾಸ್ಪೋರ್ಟನ್ನು ಎತ್ತಿಟ್ಕೊಂಡು ಆಟಾಡ್ಸೋದಕ್ಕೆ ಶುರು ಮಾಡ್ಕೊಳ್ತಾನೆ. ಎಷ್ಟೇ ರಿಕ್ವೆಸ್ಟನ್ನು ಮಾಡಿಕೊಂಡ್ರೂ ಆತ ಕೊಡೋದಿಲ್ಲ, ಕಂಪ್ಲೇಂಟ್ ಮಾಡಿದ್ರೂ ಕೂಡ ಪ್ರಯೋಜನ ಆಗೋದಿಲ್ಲ. ನಿಮಿಷಪ್ರಿಯಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ನಿಮಿಷಪ್ರಿಯಗೆ ಯಾರೊಬ್ಬರು ಸಲಹೆಯನ್ನು ಕೊಡ್ತಾರೆ, ಆತನಿಗೆ ಈ ಪ್ರಜ್ಞೆ ತಪ್ಪುವಂತ ಒಂದು ಔಷಧಿಯನ್ನು ಕೊಟ್ಟುಬಿಡು ಅಂತ ಹೇಳಿ. nimisha Priya ನರ್ಸ್ ಕೂಡ ಆದಂಥ ಕಾರಣಕ್ಕಾಗಿ ಅದರ ಬಗ್ಗೆ ಅವರಿಗೆ ಜ್ಞಾನ ಇರುತ್ತೆ. ಎರಡು ಸಾವಿರದ ಹದಿನೇಳರ ಸಂದರ್ಭದಲ್ಲಿ ಈ ಕೆಟಮಿನ್ ಎನ್ನುವಂಥ ಒಂದು ಈ ಪ್ರಜ್ಞೆ ತಪ್ಪುವಂಥ ಔಷಧಿಯನ್ನ ಆತನಿಗೆ ಕೊಡ್ತಾರೆ. ಆದರೆ ಇವರ ಬ್ಯಾಡ್ ಲಕ್ ಏನಾಗಬಿಡುತ್ತೆ ಅಂದರೆ, ಆ ಔಷಧಿಯನ್ನ ಕೊಟ್ಟಂಥ ಸಂದರ್ಭದಲ್ಲಿ ಅದು ಓವರ್ ಡೋಸ್ ಆಗಬಿಡುತ್ತೆ. ಓವರ್ ಡೋಸ್ ಆಗ್ತಾ ಇದ್ದ ಹಾಗೆ ಮೆಹದಿ ಅದರಿಂದಾಗಿ ಸಾವನ್ನಪ್ಪಿ ಬಿಡ್ತಾನೆ. ಆಗ ನಿಮಿಷಪ್ರಿಯಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇನ್ನೊಬ್ಬರ ಸಹಾಯವನ್ನ ಪಡೆದು ಆತನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ವಾಟರ್ ಟ್ಯಾಂಕ್ ಒಂದಕ್ಕೆ ಹಾಕಿ nimisha Priya ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಸ್ವಲ್ಪ ದಿನ ಆಗ್ತಾ ಇದ್ದ ಹಾಗೆ ಆತನ ದೇಹ ಪತ್ತೆಯಾಗತ್ತೆ. ದೇಹ ಪತ್ತೆ ಆಗ್ತಿದ್ದ ಹಾಗೆ ಆತನ ಗುರುತು ಕೂಡ ಪತ್ತೆ ಆಗತ್ತೆ. ಆತನ ಜೊತೆಗಿದ್ದಿದ್ದು nimisha Priya ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗತ್ತೆ. ಅವರಿಬ್ಬರ ನಡುವೆ ಏನು ಭಿನ್ನಾಭಿಪ್ರಾಯ ಆಗಿತ್ತು, ಇದರ ಹಿಂದಿನ ವಿಚಾರ ಏನು, ಅದ್ಯಾವುದನ್ನು ಕೂಡ ತಿಳ್ಕೊಳ್ಳದೆ ಅಲ್ಲದ ಅಲ್ಲಿನ ಮಾಧ್ಯಮಗಳು ನಿಮಿಷಪ್ರಿಯರನ್ನ ವಿಲನ್ ರೀತಿಯಲ್ಲಿ ಬಿಂಬಿಸಿ ಬಿಡ್ತಾರೆ. ಅದರಲ್ಲೂ ಕೂಡ ದೇಹವನ್ನ ಕತ್ತರಿಸಿ ಅವರು ಡಿಸ್ಪೋಸ್ ಮಾಡಿದ್ರಲ್ಲ, ಅದು ನಿಮಿಷಪ್ರಿಯಗೆ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗಬಿಡುತ್ತೆ. ಹೀಗಾಗಿ nimisha Priya ಯಮನ್ನಲ್ಲೇ ಒಂದು ರೀತಿಯಲ್ಲಿ ವಿಲನ್ ರೀತಿಯಲ್ಲಿ ಕಾಣುವ ರೀತಿಯಲ್ಲಿ ಆಗಬಿಡುತ್ತೆ. ಅಂತಿಮವಾಗಿ ಸ್ವಲ್ಪ ದಿನದ ಬಳಿಕ ಬಾರ್ಡರ್ನಲ್ಲಿ, ಸೌದಿ ಅರೇಬಿಯಾದ ಬಾರ್ಡರ್ನಲ್ಲಿ ನಿಮಿಷಪ್ರಿಯರನ್ನ ಅರೆಸ್ಟ್ ಮಾಡಲಾಗತ್ತೆ. ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ಅವ್ರನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗತ್ತೆ. ಕೋರ್ಟ್ನಲ್ಲಿ ಟ್ರಯಲ್ ಕೂಡ ಆರಂಭ ಆಗತ್ತೆ. ಟ್ರಯಲ್ನಲ್ಲಿ ಸಮಸ್ಯೆ ಆಗಿದ್ದೇನಪ್ಪ ಅಂದ್ರೆ ಎಲ್ಲವೂ ಕೂಡ ಅರೇಬಿಕ್ ಭಾಷೆಯಲ್ಲಿ ಇರುತ್ತೆ. nimisha Priya ಅರೇಬಿಕ್ ಭಾಷೆಗೆ ಇನ್ನೂ ಕೂಡ ಹೊಂದ್ಕೊಂಡಿರಲಿಲ್ಲ. ಕೋರ್ಟ್ನಲ್ಲಿ ನಿಮಿಷಪ್ರಿಯಗೆ ಟ್ರಾನ್ಸ್ಲೇಟರ್ನಾಗ್ಲಿ ಅಥವಾ ಸರಿಯಾದಂಥ ಲಾಯರ್ನಾಗ್ಲಿ ಯಾರನ್ನೂ ಕೂಡ ಕೊಟ್ಟಿರೋದಿಲ್ಲ. ಹೀಗಾಗಿ nimisha Priya ಏನ್ ಹೇಳ್ತಿದ್ದಾರೆ, ಅವರ ವಾದ ಏನು ಅನ್ನೋದು ಕೋರ್ಟ್ಗೆ ಸ್ವಲ್ಪವೂ ಕೂಡ ಅರ್ಥ ಆಗೋದಿಲ್ಲ. ಕೋರ್ಟ್ ಅದರಲ್ಲಿ ಪರಿಗಣಿಸಿದ್ದೇನಪ್ಪ ಅಂದ್ರೆ ಆತನನ್ನು ಅತ್ಯಂತ ಭೀಕರವಾಗಿ ಸಾಯಿಸಲಾಗಿದೆ, ತುಂಡು ತುಂಡಾಗಿ ಕತ್ತರಿಸಿ ಆತನ ದೇಹವನ್ನ ಡಿಸ್ಪೋಸ್ ಮಾಡಿದ್ದಾರೆ. ಇಷ್ಟು ಮಾತ್ರ ಕೋರ್ಟ್ಗೆ ಅರ್ಥ ಆದಂತ ವಿಚಾರ. ನಿಮಿಷಪ್ರಿಯಗೆ ಏನ್ ಸಮಸ್ಯೆ ಆಗಿತ್ತು, ನಿಮಿಷಪ್ರಿಯಗೆ ಏನ್ ಟಾರ್ಚರ್ನ ಕೊಡಲಾಗಿತ್ತು, ಯಾವುದನ್ನು ಕೂಡ ಕೋರ್ಟ್ ಗಮನಿಸೋದಿಲ್ಲ. ಹೀಗಾಗಿ ಕೋರ್ಟ್ ಎರಡು ಸಾವಿರದ ಹದಿನೆಂಟರಲ್ಲಿ ನಿಮಿಷಪ್ರಿಯಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಬಿಡುತ್ತೆ.
nimisha Priya ಅದಾದ ಬಳಿಕ ರೀಟ್ರಯಲ್ಗೆ ಮನವಿಯನ್ನು ಸಲ್ಲಿಸ್ತಾರೆ, ಆದರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅದಾದ ಬಳಿಕ ಆ ತೀರ್ಪಿನ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಮನ್ನ ಸುಪ್ರೀಂ ಕೋರ್ಟ್ ಏನಿದೆ ಅದು ಆ ಮೇಲ್ಮನವಿ ಅರ್ಜಿಯನ್ನು ತಿರಸ್ಕರಿಸಿ ಬಿಡುತ್ತೆ, ಗಲ್ಲು ಶಿಕ್ಷೆಯನ್ನ ಎತ್ತಿ ಹಿಡಿದು ಬಿಡುತ್ತೆ. ಅದಾದ ನಂತರ ಅಲ್ಲಿನ ಅಧ್ಯಕ್ಷರು ಕ್ಷಮೆಯನ್ನ ಕೊಡಬೇಕಾಗಿರುತ್ತೆ, ಆದ್ರೆ ಅಧ್ಯಕ್ಷರು ಕೂಡ ಕ್ಷಮಾದಾನ ಅರ್ಜಿಯನ್ನ ತಿರಸ್ಕರಿಸಿ ಬಿಡ್ತಾರೆ. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಸಂದರ್ಭದಲ್ಲಿ ಗಲ್ಲು ಶಿಕ್ಷೆ ಕಾಯಂ ಆಗಿ ಬಿಡುತ್ತೆ. ಆಗ nimisha Priya ಮುಂದೆ ಕೆಲವೇ ಕೆಲವು ಆಯ್ಕೆಗಳು ಮಾತ್ರ ಉಳ್ಕೊಂಡಿದ್ವು. ಅದರಲ್ಲಿ ಪ್ರಮುಖವಾಗಿ ಉಳ್ಕೊಂಡಂತ ಆಯ್ಕೆ ಏನಪ್ಪಾ ಅಂದ್ರೆ, ಒಂದು ನಮ್ಮ ಕೇಂದ್ರ ಸರ್ಕಾರ ಸಹಾಯವನ್ನ ಮಾಡಬೇಕಾಗಿತ್ತು. ಜೊತೆಗೆ ಈ ನಿಮಿಷ ಪ್ರಿಯರಿಂದ ಕೊಲೆ ಆಗಿದ್ನಲ್ಲ ಮೆಹದಿ, ಆತನ ಕುಟುಂಬಸ್ಥರು ನಿಮಿಷ ಪ್ರಿಯರನ್ನ ಕ್ಷಮಿಸಬೇಕಿತ್ತು. ಇಷ್ಟು ಮಾತ್ರ ಆಯ್ಕೆ ಇತ್ತು. ಅಂತಿಮವಾಗಿ nimisha Priya ತಾಯಿ ಕೂಡ ಯಮನ್ಗೆ ಬರ್ತಾರೆ, nimisha Priya ಪರವಾಗಿ ನಿಂತ್ಕೊಳ್ತಾರೆ. ಅವರು ಕೂಡ ಯಾರ್ಯಾರು ಪರಿಚಯಸ್ಥರಿದ್ದಾರೆ ಅವರೆಲ್ಲರ ಮೂಲಕವೂ ಕೂಡ ಸಹಾಯವನ್ನ ಕೇಳುವಂತ ಪ್ರಯತ್ನವನ್ನ ಪಡ್ತಾರೆ. ಕೊನೆಯದಾಗಿ ಬ್ಲಡ್ ಮನಿ ಅಂತ ಹೇಳಿ ಅದನ್ನ ಸಂಗ್ರಹಿಸೋದಿಕ್ಕೆ ಆರಂಭಿಸಲಾಗತ್ತೆ. ಅದರ ಅರ್ಥ ಏನಪ್ಪಾ ಅಂದ್ರೆ, ಯಮನ್ನಲ್ಲಿ ಅಂಥದ್ದೊಂದು ಆಯ್ಕೆ ಇದೆ. ಯಾವ್ದಾದ್ರೂ ಕುಟುಂಬದಲ್ಲಿ ಯಾರೊಬ್ರು ಸಾವನ್ನಪ್ಪಿರ್ತಾರೆ ಅಂತ ಇಟ್ಕೊಳ್ಳಿ, ಆ ಸಾವಿಗೆ ಇನ್ಯಾರೋ ಕಾರಣ ಆಗಿರ್ತಾರೆ ಅಂತ ಇಟ್ಕೊಳ್ಳಿ, ಸಾವಿಗೆ ಕಾರಣ ಆದಂಥವರು ಸಾವನ್ನಪ್ಪಿದವರ ಕುಟುಂಬಸ್ಥರಿಗೆ ಈ ಬ್ಲಡ್ ಮನಿ ಅಂತ ಕೊಡಬೇಕಾಗತ್ತೆ. ಆಗ ಆ ಕುಟುಂಬಸ್ಥರು ಕ್ಷಮೆಯನ್ನ ನೀಡಬೇಕಾಗತ್ತೆ. ಅದೇ ಪ್ರಕಾರವಾಗಿ ಒಂದಷ್ಟು ಬ್ಲಡ್ ಮನಿಯನ್ನ ಸಂಗ್ರಹಿಸೋದಿಕ್ಕೆ ಆರಂಭಿಸಲಾಗುತ್ತೆ. ಸಾಕಷ್ಟು ಸಂಘಟನೆಯವರು ಕೂಡ ನೆರವಿಗೆ ನಿಂತ್ಕೊಳ್ತಾರೆ. ಈ ಮೂಲಕ ಕೋಟ್ಯಾಂತರ ರೂಪಾಯಿಯಷ್ಟು ಬ್ಲಡ್ ಮನಿಯನ್ನ ಕೂಡ ಸಂಗ್ರಹಿಸಲಾಗುತ್ತೆ. ಆದ್ರೆ ಅದನ್ನ ಮೆಹದಿ ಕುಟುಂಬಕ್ಕೆ ತಲುಪಿಸುವಂತ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆ ಆಗಿಬಿಡುತ್ತೆ. ಯಾಕಂದ್ರೆ ಸರಿಯಾದ ರೀತಿಯಲ್ಲಿ ಕೋಆರ್ಡಿನೇಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಭಾರತ ಸರ್ಕಾರವೂ ಕೂಡ Yemen ದೇಶದ ಸರ್ಕಾರದ ಜೊತೆಗೆ ಹೇಳಿಕೊಳ್ಳುವಂತ ಸಂಬಂಧ ಇರೋದಿಲ್ಲ. ಅಲ್ಲಿ ಆಳ್ವಿಕೆ ನಡೆಸ್ತಾ ಇರುವಂಥವ್ರು ಈ ಹೌತಿಗಳು, ಅವ್ರ ಜೊತೆಗೆ ಭಾರತ ಸರ್ಕಾರಕ್ಕೆ ಅಂತಹ ಒಳ್ಳೆ ಸಂಬಂಧ ಇಲ್ಲ. ಹೀಗಾಗಿ ಭಾರತ ಸರ್ಕಾರ ನಿಮಿಷ ಪ್ರಿಯರನ್ನ ಉಳಿಸೋದಿಕ್ಕೆ ನಿರಂತರವಾದಂಥ ಪ್ರಯತ್ನವನ್ನ ಪಡ್ತಾನೆ ಇತ್ತು. nimisha Priya ತಾಯಿ ಹೋರಾಟವನ್ನ ಮಾಡ್ತಾ ಇದ್ರು, ಸಾಕಷ್ಟು ಸಂಘಟನೆಯವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ರು. ಜೊತೆಗೆ ಶೇಖ್ಗಳಿದ್ದಾರಲ್ಲ ಅವರಿಂದ ನೆರವನ್ನ ಕೂಡ ಪಡೆಯುವಂತ ಪ್ರಯತ್ನವನ್ನ ಪಡಲಾಗ್ತಾ ಇತ್ತು. ಈ ರೀತಿಯಾಗಿ ಆ ಕುಟುಂಬಸ್ಥರಿಗೆ ಹೇಗಾದ್ರೂ ಮಾಡಿ ಬ್ಲಡ್ ಮನಿಯನ್ನ ತಲುಪಿಸಿ ಆ ಕುಟುಂಬಸ್ಥರಿಂದ ಕ್ಷಮೆಯನ್ನ ಪಡೆಯುವಂತ ಪ್ರಯತ್ನ ನಡೀತಾನೆ ಇತ್ತು. ಈ ಪ್ರಯತ್ನದ ನಡುವೆ ಇದೀಗ ಯಮನ್ನಲ್ಲಿ ಇದೀಗ ಗಲ್ಲು ಶಿಕ್ಷೆಯ ದಿನಾಂಕವನ್ನ ಪ್ರಕಟ ಮಾಡಲಾಗಿದೆ. ಆ ಪ್ರಕಾರವಾಗಿ ಜುಲೈ ಹದಿನಾರಕ್ಕೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗ್ತಾ ಇದೆ. ಈಗಾಗಲೇ ಅದಕ್ಕೆ ದಿನಗಣನೆ ಕೂಡ ಆರಂಭ ಆಗಿದೆ. ಸದ್ಯಕ್ಕೆ ಯಾವುದೇ ಆಯ್ಕೆಯೂ ಕೂಡ ಉಳಿದುಕೊಳ್ಳುವ ಹಾಗೆ ಕಾಣಿಸ್ತಾ ಇಲ್ಲ. ಕೊನೆಯ ಕ್ಷಣದಲ್ಲಿ ಏನಾದರೂ ಆ ಕುಟುಂಬಸ್ಥರು ಬ್ಲಡ್ ಮನಿಯನ್ನ ಸ್ವೀಕರಿಸಿ ಕ್ಷಮೆಯನ್ನ ನೀಡಿದ್ರೆ ಮಾತ್ರ nimisha Priya ಉಳಿಯೋದಿಕ್ಕೆ ಸಾಧ್ಯ, ಇಲ್ಲ ಅಂತಾದ್ರೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗತ್ತೆ. ಇನ್ನು ಕೊನೆಯ ಕ್ಷಣದಲ್ಲಿ ಏನಾದರೂ ಪವಾಡ ನಡಿಬೇಕಷ್ಟೇ, ಅದರ ಆಚೆಗೆ ಇನ್ಯಾವುದೇ ಆಯ್ಕೆಯೂ ಕೂಡ ಉಳ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಹೌದು, nimisha Priya ಮಾಡಿದ್ದು ತಪ್ಪೇ, ಅದನ್ನು ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ. ಅದರ ತಪ್ಪಿನ ಹಿಂದೆ ಸಾಕಷ್ಟು ಕಾರಣಗಳು ಕೂಡ ಇತ್ತು. ಜೊತೆಗೆ ಉದ್ದೇಶಪೂರ್ವಕವಾಗಿ ಮಾಡಿದಂಥ ತಪ್ಪು ಕೂಡ ಅಲ್ಲ.
ಜೊತೆಗೆ ಕೋರ್ಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಅವಕಾಶ ಸಿಕ್ಕಿದ್ರೆ ನಿಮಿಷ ಪ್ರಿಯರಿಗೆ ತಮ್ಮನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಅವಕಾಶ ಸಿಗ್ತಾ ಇತ್ತು. ಗಲ್ಲು ಶಿಕ್ಷೆಯ ಹೊರತಾದಂತೆ ಇನ್ಯಾವುದಾದ್ರೂ ಶಿಕ್ಷೆಯನ್ನ ಪಡಿಬಹುದಿತ್ತು ಅಂತ ಕಾಣುತ್ತೆ. ಅದರ ಸರಿಯಾದ ರೀತಿಯಲ್ಲಿ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಗಲ್ಲು ಶಿಕ್ಷೆಯನ್ನ ಪಡಿಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ನಿಮ್ಗೇನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.